ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 162ನೇ ಎಪಿಸೋಡ್ನಲ್ಲಿ ಪಂಡಿತ್ ಪಂಚಾಕ್ಷರಿ ಮತ್ತಿಗಟ್ಟಿ ಇವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವರ ಜೀವಿತ ಕಾಲ ಏನಪ್ಪ ಅಂದರೆ 1927ರಿಂದ 2013. ಇದು ಪಂಚಾಕ್ಷರಿ ಮತ್ತಿಗಟ್ಟವರು ಬದುಕಿದಂಥ ಅಥವಾ ಅವರ ಜೀವಿತ ಕಾಲ. ಪಂಚಾಕ್ಷರಿ ಮತ್ತಿಗಟ್ಟಿಯವರ ತಂದೆಯವರ ಹೆಸರು ಚನ್ನಬಸಯ್ಯ, ತಾಯಿ ಹೆಸರು ಸಾತವ್ವ. ಇವರ ಪುತ್ರನಾಗಿ 12-10-1927ರಂದು ಧಾರವಾಡ ಜಿಲ್ಲೆಯ ಶಿಶುನಾಳ್ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಪಂಚಾಕ್ಷರಿ ಮತ್ತಿಗಟ್ಟಿ ಅವರ ಗುರುಗಳ ಹೆಸರು ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್. ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಒಬ್ಬ ಸರ್ವಶ್ರೇಷ್ಠ ಜೈಪುರ್ ಘರಾನೆಯ ಗಾಯಕರು. ಪಂಚಾಕ್ಷರಿ ಮತ್ತಿಗಟ್ಟಿಯವರು ಕೂಡ ಜೈಪುರ್ ಘರಾನೆಗೆ ಸಂಬಂಧಪಟ್ಟವರು. ಪಂಚಾಕ್ಷರಿ ಮತ್ತಿಗಟ್ಟಿಯವರು 20ನೇ ಶತಮಾನದಲ್ಲಿ ಇದ್ದವರು. 20ನೇ ಶತಮಾನದ ಸರ್ವಶ್ರೇಷ್ಠ ಸಂಗೀತಗಾರರಲ್ಲಿ ಪಂಡಿತ್ ಪಂಚಾಕ್ಷರಿ ಮತ್ತಿಗಟ್ಟಿಯವರು ಕೂಡ ಒಬ್ಬರು. ಪಂಚಾಕ್ಷರಿ ಮತ್ತಿಗಟ್ಟಿಯವರು ದಿನಾಂಕ 12-10-1927ರಂದು ಜನಿಸಿ 4-10-2013ರಂದು ತೀರಿಕೊಂಡರು. ಪಂಚಾಕ್ಷರಿ ಮತ್ತಿಗಟ್ಟಿಯವರು 86 ವರ್ಷ ಬದುಕಿದವರು. ಪಂಚಾಕ್ಷರಿ ಮತ್ತಿಗಟ್ಟಿಯವರ ಬಗ್ಗೆ ಅವ್ರು ಚಿಕ್ಕವರಿದ್ದಾಗ ಹೇಗಿದ್ದರು, ಹೇಗೆ ಬಂತು ಅವ್ರ ಜೀವನ ಅಂತ ನಾವು ವಿಚಾರ ಮಾಡಿದಾಗ, ಅವರೂ ಕೂಡ ಶಾಲೆಗೆ ಹೋಗಲಿಲ್ಲ, ಶಾಲೆ ವಿದ್ಯೆ ಅವ್ರಿಗೆ ಹತ್ತಲಿಲ್ಲ, ಶಾಲೆ ಕಲಿಯುವ ಮನಸ್ಸೇ ಮಾಡಲಿಲ್ಲ. ಅವ್ರ ತಲೆಗೇನು, ನಾ ಸಂಗೀತದಾಗ ಮುಂದೆ ಬರಬೇಕು, ಸಂಗೀತ ಕಲಿಬೇಕು, ಸಂಗೀತ ಕಲಿಬೇಕೆಂಬುದೇ ಅವರಲ್ಲಿ ಮಹಾ ಆಸೆ ಇತ್ತು. ಆಮೇಲೆ ಅವರ ತಂದೆ ಯಾರು ಅಂತಂದರೆ ಚನ್ನ ಬಸಯ್ಯ ಕೂಡ ಶರೀಫ್ ಶಿಶ್ನಾಳರ ಹಾಡುಗಳನ್ನು, ಭಜನೆಗಳನ್ನು ಅವ್ರ ಮನೆಯಲ್ಲಿ ಹಾಡ್ತಿದ್ರು. ಸಂಗೀತದ ಮನೆತನ, ಸಂಗೀತ ವಾತಾವರಣದ ಮನೆತನ ಇತ್ತು. ಹೀಗಾಗಿ ನಮ್ಮ ಪಂಚಾಕ್ಷರಿ ಮತ್ತಿಗಟ್ಟಿಯವರು ಅನೇಕ ಗುರುಗಳಲ್ಲಿ ಸಂಗೀತವನ್ನು ಕಲಿತರು. ಕೊನೆಗೆ ಡಾಕ್ಟರ್ ಮಲ್ಲಿಕಾರ್ಜುನ ಮನ್ಸೂರ್ ಅವರ ಹತ್ತಿರ ಹೋಗಿ ಅವರ ಶಿಷ್ಯತ್ವವನ್ನು ಪಡೆದು ಅವರಿಂದ ಜೈಪುರ್ ಘರಾನಿಯ ವಿದ್ಯೆಯಲ್ಲಿ ಹಗಲು ರಾತ್ರಿ ಸಾಧನೆ ಮಾಡಿ ಪಾಂಡಿತ್ಯವನ್ನು ಪಡೆದರು. ಮಲ್ಲಿಕಾರ್ಜುನ ಮನ್ಸೂರ್ ಅವರು ಕೂಡ ಜೈಪುರ್ ಘರಾನಿಯ ಸಂಪೂರ್ಣ ವಿದ್ಯೆಯನ್ನು ತಮ್ಮ ಶಿಷ್ಯನಾದ ಪಂಚಾಕ್ಷರಿ ಮತ್ತಿಗಟ್ಟಿಯವರಿಗೆ ಸಂಪೂರ್ಣವಾಗಿ ಧಾರೆ ಎರೆದರು. ಪಂಚಾಕ್ಷರಿ ಮತ್ತಿಗಟ್ಟಿಯವರು ಇಂಪಾದ ಧ್ವನಿ, ಮಧುರವಾದ ಧ್ವನಿ ಹೊಂದಿದ್ದರು. ಅವರ ಗಾಯನ ಕೇಳಿ ಶ್ರೋತೃಗಳು ಮತ್ತು ಸಮಾಜದ ಮೇಲೆ ಪರಿಣಾಮ ಬೀಳುತ್ತಿತ್ತು, ಪರಿಣಾಮ ಆಗ್ತಿತ್ತು. ಪಂಚಾಕ್ಷರಿ ಮತ್ತಿಗಟ್ಟಿಯವರು ಶಾಸ್ತ್ರೀಯ ಸಂಗೀತದೊಂದಿಗೆ ವಚನಗಳನ್ನು ಮತ್ತು ರಂಗಗೀತೆಗಳನ್ನು ಕೂಡ ಅವರು ಹಾಡ್ತಿದ್ರು. ನೋಡ್ರಿ, ನಮ್ಮ ಪಂಚಾಕ್ಷರಿ ಮತ್ತಿಗಟ್ಟಿಯವರ ಕಾಲದಾಗ ನಾಟಕದ ಹವ್ಯಾಸ ಭಾಳ ಇತ್ತು. ಈಗ ಎಷ್ಟೋ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ, ಹಳೆಯ ಜನ ಅವ್ರ ಕಾಲದೊಳಗೆ ನಾಟಕವೇ ಬಹಳ ಪ್ರಬಲವಾಗಿತ್ತು. ಈಗ ಹೆಂಗೆ ನಾವು ಸಿನಿಮಾ ನೋಡ್ತೀವಿ, ವಿಡಿಯೋ ನೋಡ್ತೀವಿ, ಮೊಬೈಲ್ ನೋಡ್ತೀವಿ, ಹಂಗೆ ಒಂದು ಕಾಲಕ್ಕೆ ಅಂದ್ರೆ ಪಂಚಾಕ್ಷರಿ ಮತ್ತಿಗಟ್ಟಿಯವ್ರ ಕಾಲದಾಗ ಶಾಲೆ ಕಲಿಬೇಕು, ಇಲ್ಲ ನಾಟಕದಾಗ ಭಾಗವಹಿಸಬೇಕು, ಅದೇ ಒಂದು ಕಾಲ. ಅವಾಗ ನಾಟಕ ನೋಡೋದಂದ್ರೆ ಭಾರಿ ಖುಷಿ. ಅವಾಗ ನಾಟಕದಿಂದಲೇ ಸಂಗೀತ ಕ್ಷೇತ್ರಕ್ಕೆ ರಗಡ್ ಜನ ಬಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಕೂಡ ನಮ್ಮ ಪಂಚಾಕ್ಷರಿ ಮತ್ತಿಗಟ್ಟಿಯವರು ಕೂಡ ಸಣ್ಣವರಿದ್ದಾಗ ರಂಗಭೂಮಿ ಕಲಾವಿದರಾಗಿದ್ದರು. ಅನೇಕ ನಾಟಕಗಳಲ್ಲಿ ಪಾತ್ರಗಳನ್ನು ಮಾಡ್ತಿದ್ರು. ಆ ನಾಟಕದಲ್ಲಿ ಬರುವಂಥ ರಂಗಗೀತೆಗಳನ್ನು ಅವರೇ ಹಾಡ್ತಿದ್ರು ಪಂಚಾಕ್ಷರಿ ಮತ್ತಿಗಟ್ಟಿಯವರು. ಪಂಚಾಕ್ಷರಿ ಮತ್ತಿಗಟ್ಟಿಯವರು ದೇಶ ವಿದೇಶಗಳಲ್ಲಿ ಹಾಡಿ ಮಿಂಚಿ ಮೆರೆದವರು. ಇವರು ಅಂದರೆ ಪಂಚಾಕ್ಷರಿ ಮತ್ತಿಗಟ್ಟಿಯವರು 1974ರಲ್ಲಿ ಧಾರವಾಡದ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಅಂದರೆ ಎಂ ಮ್ಯೂಸಿಕ್ ಆ ಡಿಪಾರ್ಟ್ಮೆಂಟಿನಲ್ಲಿ ಪಂಚಾಕ್ಷರಿ ಮತ್ತಿಗಟ್ಟಿಯವರು ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಪಂಚಾಕ್ಷರಿ ಮತ್ತಿಗಟ್ಟಿಯವರು ಅನೇಕ ಸಂಗೀತದ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಸಂಗೀತ ಸಮ್ಮೇಳನ, ಸಂಗೀತೋತ್ಸವ, ಆಕಾಶವಾಣಿ, ದೂರದರ್ಶನ, ಮನೆ ಮಠಗಳಲ್ಲಿ ಕೂಡ ಸಾವಿರಾರು ಸಂಗೀತದ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇವರ ಪ್ರತಿಭೆಯನ್ನು, ಪಂಚಾಕ್ಷರಿ ಮತ್ತಿಗಟ್ಟಿಯವರ ಪ್ರತಿಭೆಯನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳು, ಸನ್ಮಾನಗಳು ಇವರನ್ನು ಹುಡುಕಿಕೊಂಡು ಬಂದಿವೆ. ಅವು ಯಾವಪ್ಪ ಅಂತಂದರೆ ಸಂಗೀತ ಕಲಾನಿಧಿ, ನಾದಬ್ರಹ್ಮ, ಕಲಾಶ್ರೀ, ರಾಜ್ಯೋತ್ಸವ ಪ್ರಶಸ್ತಿ, ಪುಟ್ಟರಾಜ ಸನ್ಮಾನ, ಕನಕ ಪುರಂದರ ಪ್ರಶಸ್ತಿ. ಇವು ಪಂಚಾಕ್ಷರಿ ಮತ್ತಿಗಟ್ಟಿಯವ್ರನ್ನ ಹುಡುಕಿಕೊಂಡು ಬಂದಂಥ ಪ್ರಶಸ್ತಿಗಳು. ಪಂಡಿತ್ ಪಂಚಾಕ್ಷರಿ ಮತ್ತಿಗಟ್ಟಿಯವರು ಜೈಪುರ್ ಘರಾನೆಯಲ್ಲಿ ಧ್ರುವ ನಕ್ಷತ್ರದಂತೆ ಇದ್ದಾರೆ.
ಪಂಡಿತ್ ಪಂಚಾಕ್ಷರಿ ಮತ್ತಿಗಟ್ಟಿಯವರು ದಿನಾಂಕ 4/10/2013ರಂದು ತಮ್ಮ ಇಳಿ ವಯಸ್ಸಿನಲ್ಲಿ ಸಂಗೀತ ಜಗತ್ತಿನ ಇತಿಹಾಸ ಪುಟದಲ್ಲಿ ಸೇರಿಕೊಂಡರು ಅಂತ ಹೇಳುತ್ತಾ ನಾನು ಮುಂದಿನ EPISODE ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.